ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಒಂದು ವರ್ಷ ಪೂರ್ತಿ ಹೂವು ಬಿಡೋಂಥ ಗುಲಾಬಿ ಗಿಡ ನೋಡಿದ್ದೀರ ನೀವು? ನೋಡಿ, ಇದೆ ಒಂದು ವರ್ಷದಲ್ಲಿ ಒಂದು ತಿಂಗಳು ಮಾತ್ರ ಬಿಡಲ್ಲ, ಇನ್ನು ಹನ್ನೊಂದು ತಿಂಗಳು ಸತತವಾಗಿ ಹೂವನ್ನ ಬಿಡೋಂಥ ಗುಲಾಬಿ ಗಿಡ ಇದು. ಇದು ನೋಡಿ, ಒಂದು ಎರಡು ದಿವಸ ಮೂರು ದಿವಸ ಇರುತ್ತೆ ಅಷ್ಟೇ ಸ್ನೇಹಿತರೆ ಇದು ಹೂವು ಅಳ್ಳಿ. ಎರಡು ಮೂರು ದಿನ ಆದಮೇಲೆ, ಎರಡು ದಿವಸ ಆದಮೇಲೆ ಅದು ಎಲ್ಲ ಉದುರೋಕೆ ಹಿಡಿಯುತ್ತೆ, ಗರಿ ಗರಿ ಎಲ್ಲ ಬಿದ್ದೋಗ್ಬಿಡುತ್ತೆ. ಹೂವು ಅಷ್ಟು ಚೆನ್ನಾಗಿರಲ್ಲ ಎರಡು ದಿವಸದ ಮೇಲೆ. ಎರಡು ದಿವಸದವರೆಗೂ ಆರಾಮಾಗಿ ಯೂಸ್ ಮಾಡ್ಕೋಬೋದು ಮನೆಗಳಿಗೆ. ಸತತವಾಗಿ ಹನ್ನೊಂದು ತಿಂಗಳು ಹೂವು ಬಿಡುತ್ತೆ. ಮನೆಗೆ, ಪೂಜೆಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ಮನೆ ಹತ್ರ ಒಂದೊಂದು ಗಿಡ ಹಾಕ್ಕೊಂಡ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೋಡಿ, ಈ ಥರ ಇದೆ. ತುಂಬ ದಪ್ಪನೂ ಬಿಡಲ್ಲ, ತುಂಬ ಸಣ್ಣನೂ ಬಿಡಲ್ಲ, ಮೀಡಿಯಮಾಗಿ ಬಿಡುತ್ತೆ. ಅಂದರೆ ಹೂವು ಬಿಡುತ್ತೆ ಅಂದರೆ ಎಲ್ಲೋ ಒಂದು ಗಿಡದಲ್ಲಿ ಒಂದೋ ಎರಡೋ ಅಲ್ಲ, ಬೇಜಾನು ಹೂವು ಬಿಡುತ್ತೆ. ನಮ್ಮ ಒಂದು ಮೂರು ನಾಲ್ಕು ಗಿಡ ಇದಾವೆ ಇದು. ಅಂದರೆ ಒಂದು ಇವು ಲಾಂಗ್ ಟೈಮ್ ಬರುತ್ತೆ. ನೀವು ಒಂದ್ಸಲ ನಾಟಿ ಮಾಡಿದರೆ, ಒಂದ್ಸಲ ಹಾಕಿರಿ ಗಿಡನ, ಸುಮಾರು ನಮ್ಮದೇ ಒಂದು ಇಪ್ಪತ್ತೆರಡು ವರ್ಷದವರೆಗೂ ಒಂದು ಗಿಡ ಇತ್ತು. ಅದು ಏನು ಅದ್ರಟ್ಟಕ್ಕೆ ಅದೇ ಹೋಗಲಿಲ್ಲ. ಈ ಕೆಲಸ ಮಾಡ್ಬೇಕಾದ್ರೆ ಜೆ ಸಿ ಬಿಲಿ ಅದು ತಗಲಿ ಒಣಗೋಯ್ತು. ಒಂದು ಇಪ್ಪತ್ತೆರಡು ವರ್ಷದವರೆಗೂ ಇತ್ತು ಸ್ನೇಹಿತರೆ ಅದು ಒಂದು ಗಿಡ. ಆ ಒಂದು ಗಿಡದಲ್ಲಿ ನಾವು ಸುಮಾರು ಗಿಡಗಳ್ನ ಮಾಡ್ಕೊಂಡಿದ್ದೀವಿ. ಅದೇ ಕಡ್ಡಿ ಕಟ್ ಮಾಡ್ಕೊಂಡು ಕಡ್ಡಿ ಕಟ್ ಮಾಡ್ಕೊಂಡು ಕೊಡ್ತಾ ಇರೋದು, ಆ ಥರ ಮಾಡಿದ್ದೀವಿ. ನೋಡಿ, ಇವೆಲ್ಲ ಬೇರೆ ಬೇರೆ ಹೂವು, ಇವು ಹೊಸ್ದಾಗಿ ಮಾಡ್ಕೊಂಡಿರೋ ಇವೆಲ್ಲನ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಒಂದು ಗಿಡದಲ್ಲಿ ಇಷ್ಟಿಷ್ಟೊಂದು ಹೂವು ಬಿಡುತ್ತೆ ಅಂದರೆ ಇನ್ನೂ ಜಾಸ್ತಿನೂ ಬಿಡುತ್ತೆ. ಈಗ ಸದ್ಯಕ್ಕೆ ನಾವೆಲ್ಲ ಮೊನ್ನೆ ನಿನ್ನೆ ದಿವಸ ಎಲ್ಲ ಕಿತ್ವಿ ಅಷ್ಟು. ಆ ಕಿತ್ತಿದ ಮೇಲೂ ತುಂಬ ಹೂಗಳಿದ್ದಾವೆ. ನಾವು ಮನೇಲಿ ದಿನನಿತ್ಯ ಪೂಜೆ ಮಾಡ್ತೀವಲ್ಲ ಸ್ನೇಹಿತರೆ, ಇದಕ್ಕೆ ಯಾವುದು ನಾವು ಇವತ್ತುವರೆಗೂ ದುಡ್ಡು ಕೊಟ್ಟು ಹೂವುಗಳು ತೊಗೊಂಬಂದಿಲ್ಲ. ಅಂದರೆ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ತೊಗೊಂಬರ್ತೀವಿ. ಅದನ್ನು ಬಿಟ್ಟರೆ ಡೈಲಿ ಮಾಡೋಂಥ ಪೂಜೆಗೆ ಯಾವುದ್ರಾಗೂ ನಾವು ದುಡ್ಡು ಕೊಟ್ಟು ಹೂವುಗಳನ್ನು ತೊಗೊಂಬಂದಿಲ್ಲ. ಯಾಕೆಂದರೆ ಇದರಲ್ಲೇ ಬೇಜಾನ್ ಸಿಗುತ್ತೆ ಹೂವು. ಇದು ಕಾಕ್ಟ ಕಾಕ್ಟ ಏನು ನಾವು ಅದು ಸೀಸನಲ್ಲಿ ಮಾತ್ರ ಸಿಗೋದು. ಅದು ದುಂಡು ಮಲ್ಲಿಗೆ ಅದು ಒಂದು ಏಳರಿಂದ ಹನ್ನೊಂದು ಒಂದು ಹದಿನೈದು ದಿವಸದವರೆಗೂ ಬಿಡುತ್ತೆ ಅಷ್ಟೇ ಅದನ್ನು. ಇದೊಂದು ಮಾತ್ರ ಸತತವಾಗಿ ನಮಗೊಂದು ಹನ್ನೊಂದು ತಿಂಗಳು ಹೂವು ಬಿಡುತ್ತೆ. ಬೇಕಿದ್ರೆ ಯಾರಾದರೂ ಒಂದು ಸಲ ಈ ಥರ ಕಡ್ಡಿ ತೊಗೊಂಡೋಗಿ ಹಾಕಿ ಚೆಕ್ ಮಾಡಿರಿ, ವರ್ಷದಲ್ಲಿ ಪ್ರತಿ ದಿವಸನೂ ಹೂವು ಬಿಡುತ್ತೆ.
ಮೊಗ್ಗು ಆಗ್ತಾ ಇರುತ್ತೆ. ಮತ್ತು ಗಿಡನೂ ಅಷ್ಟೇ ದೊಡ್ಡದಾಗಿ ದೊಡ್ಡದಾಗಿ ಬೆಳ್ಕೊತ ಹೋಗ್ತಾ ಇರುತ್ತೆ, ಮೊಗ್ಗು ಆಗ್ತಾ ಇರುತ್ತೆ. ಇದು ಬಳ್ಳಿ ಒಡೆಯಲ್ಲ ಸ್ನೇಹಿತರೆ. ಕೆಲವೊಂದೊಂದು ಯಾವ ಥರ ಇರುತ್ತೆ ಗುಲಾಬಿ ಗಿಡ ಅಂದರೆ ಈ ಬಳ್ಳಿ ಒಡೆಯುತ್ತೆ ಕೆಲವೊಂದಷ್ಟು. ಇವು ನಮ್ಮವು ಆ ಥರ ಬಳ್ಳಿ ಅಲ್ಲ, ಇದು ಇದು ಮಾಮೂಲಿ ಕಡ್ಡಿನೇ ನೋಡಿ ಈ ಥರ. ಇವಾಗ ಕವರಲ್ಲೂ ಕೂಡ ಹಾಕಿ ಬೆಳೆಸ್ಬೋದು, ಮತ್ತು ಪಾಟಲ್ಲಿ ಬೆಳೆಸ್ತಾರೆ ಇದನ್ನು. ಪಾಟಲ್ಲಿ ನಮ್ಮ ಅಕ್ಕರೇ ಬೆಳೆಸಿದ್ದಾರೆ ಪಾಟಲ್ಲಿ. ಪಾಟ್ಗಿಂತ ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ ಇದು. ಸ್ವಲ್ಪ ಜಾಗನೂ ಸ್ವಲ್ಪ ಜಾಸ್ತಿ ಬೇಕು ಸ್ನೇಹಿತರೆ ಇದಕ್ಕೆ.